ಎಂ ಎಲ್ ಎ ಸಾಹೇಬರಿಗೆ.
ಸೀತಾಪತಿ, ಶಶಿಧರ್ನ ಕಿವಿಯಲ್ಲಿ ಊದಿದ ನಿನ್ನ ಪ್ಲಾನ್ ಏನಾಯ್ತು?
ಫುಲ್ ಸಕ್ಸಸ್ ಆಗ್ಬಿಟ್ಟಿದ್ರಿ ಗೌಡ್ರ. ನಾವು ಹೇಳ್ ಕಳ್ಸಿದ ಆಟ ತಡ ಮೈಗ್ ಹೋದ ಕೂಡ್ಲೆ ಬೆಂಕ್ ಹತ್ತಿ ಧಾಗ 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 ಅಂತ ಉರ್ಯಾಕತ್ತದ್ರಿ ಗೌಡ್ರ.
ಹತ್ತಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದು ಆ ವೀರ ಮಾತನಾಡಿದ್ದು ನೋಡಿದ್ರೆ ಇಂದು ನಾವನ ಜೀವಂತ ಸುಡಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುವುದು.
ಈಗಲಾದರೂ ಹೇಳಿ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವನಾವ ರಣಧೀರನಾದರೂ ಸರಿ, ಅವನನ್ನು ದರದರನೆ ಎಳೆದು ತಂದು ಈ ನಿಮ್ಮ ಪವಿತ್ರ ಪಾದಕ್ಕೆ ಕಡಿದು ಹಾಕುವುದೇ ನನ್ನ ಕೆಲಸ.
ಹೇ ಯಪ್ಪ, ಪುಣ್ಯಾತ್ಮ, ನಮ್ಮ ನಮಗೆ ಯಾಕೆ ದೋಮರಿ ನಿನ್ನ ಸುಮ್ಮ ಕುಂದ್ರು ಬೇವರ್ಸಿ ಗೌಡ್ರ. ಈಗ ನೀ- ನೀನು ಸ್ವಲ್ಪ ಸುಮ್ಮ ಕುಂದ್ರಪ್ಪ, ನಾವೆಲ್ಲ ಎಲ್ಲ ಪ್ಲಾನ್ ಹಾಕ್ತೀವಿ. ತನ್ನ ತಾನ ಉರ್ಯಾಕತ್ತೈತೋ ಪುಣ್ಯಾತ್ಮ.
ಹಿಂದು ಮುಂದೆನ್ನುವ ಮಾತು ನಿಲ್ಲಿಸಿಬಿಡು ಸೀತಾಪತಿ. ಈ ವೀರನಗೌಡ ಕಣ್ಣಿಟ್ಟಿಂದ ಕರಿ ತಗೊಂಡತ್ತಿರ್ಬೇಕು. ಒಬ್ಬ ಅನಾಥ ನನ್ನ ಮಗ ನನ್ನೆದುರಾಗಿ ನಿಂತಿದ್ದಾನೆಂದರೆ ಅವನು ಎತ್ತನದ ಮಾಮರ, ಎತ್ತನದ ಕೋಗಿಲೆ. ಆ ಹಾಡುವ ಕೋಗಿಲೆಯ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವೇ ನಡಗುವುದು. ನಾನೊಂದು ಸಲ ರಸ್ತೆಯಲ್ಲಿ ನಡೆದರೆ ಇಡೀ ಗಂಡು ಹೆಣ್ಣು ಕುಲವೇ ಸರದಿ ಸಾಲಿಗೆ ನಿಂತು ಕೈ ಮುಗಿದು ಹಿಂದೆ ಸರಿದು ನಿಲ್ಲುವರು. ಅಂದಾಗ ಸೀತಾ, ಆ ಶಶಿಧರ್ನ ಕೈಯಿಂದ ಬೇಗ ಹಾಕಿಸೋ ಕೋತ.
ಗೌಡ್ರ, ಅವ ರೆಡಿನದ್ರಿ ಗೌಡ್ರ. ನನ್ನ ಮಾತು ಕೇಳಿದ್ರಿ ಇಷ್ಟೊತ್ತಿಗೆ ಲಗ್ನ ಆಗಿ ಲಗ್ನ ಹತ್ತಿ ಸ್ವರ್ಗ ಲೋಕ ಮುಗಿದೋಕಿತ್ರಿ ಗೌಡ್ರ.
ಗೌಡ್ರ, ಇಷ್ಟೊತ್ತಿಗೆ ನಿಮ್ ತೆಂಗಿನ ಕೊಟ್ರೆ ಅದು ಕತ್ತಿನೇ ಬೇರೆ ಆಗಿ ಹೋಗಿತ್ತು.
ಹೌ-
ಹೌದು, ಅದ ಅದನ್ನಿನ್ನು ತಡ ಮಾಡದೆ ಆ ಕೆಲಸ ಇವತ್ತೇ ಮಾಡ್ತೀನಿ.
ನೀವು ಅದನ್ನು ಮಾಡಿದರೆ ಆ ಶಶಿಯನ್ನು ಇವತ್ತೇ ಕರೆದು ತರುತ್ತೀನಿ.
ಹಾ, ಶಿಸ್ತಾಗಿ ಸಂಗೀತ ತರಿಸಿ ಊದಿ ಬಿಡನ್ರಿ ತುತ್ತೂರಿ. ಆಮೇಲೆ ಹತ್ತೈತ್ ನೋಡ್ರಿ ಬೆಂಕಿ ಅವ್ರಿ.
ಇದ್ರೆ ಇರ್ಬೇಕು ನಿನ್ನಂತ ಕಳ್ಳನಲ್ಲಿ.
ಹಾ ಹಾ, ಇದುವೇ ಈ ಸೀತಾಪತಿಯ ಚಪಲತೆಯ ಸಿರಿ. ನಡ್ರಿ.
ಎಂ ಎಲ್ ಎ ಸಾಹೇಬರಿಗೆ, ವೀರನಗೌಡರಿಗೆ.
ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ.